ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಈ ಗುಚ್ಛ ದಾಸವಾಳ ಎರಡು ಬಿಟ್ಟಿದೆ. ಇದರಲ್ಲಿ ಒಂದೇ ಗಿಡದಲ್ಲಿ ಎರಡು ಹೂಗಳು ಬಿಟ್ಟಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ದಾಸವಾಳ ಗಿಡಕ್ಕೆ ಆದಷ್ಟು ಏನಂದರೆ ಬಾಳೆಹಣ್ಣಿನ ಫರ್ಟಿಲೈಸರ್ನ ಕೊಡ್ತಾ ಹೋಗಿ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗೆ ಈ ಗಿಡದಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ನೋಡ್ಬೇಕು ಇದರಲ್ಲಿ ಯಾವ ಕಲರ್ ಇದೆ ಅಂತ, ನಂಗೆ ಗೊತ್ತಿಲ್ಲ, ಹಾಗೆ ತೊಗೊಂಡು ಬಂದಿದ್ದೆ ನಾನು. ಇನ್ನು ನೆಕ್ಸ್ಟು ಇದರಲ್ಲಿ ನೋಡಿ, ಇದರಲ್ಲಿ ಎರಡು ಹೂ ಬಿಟ್ಟಿದೆ. ಪೂಜೆಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಇದು ಹೂವು. ಹಾಗೆ ಇದರಲ್ಲಿ ನೋಡಿ ಹೂಗಳೆಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಎಷ್ಟೊಂದು ಹೂವು ಆಗಿದೆ. ಆಮೇಲೆ ಮೊಗ್ಗು ಕೂಡ ಜಾಸ್ತಿ ಇದೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇದಕ್ಕೂ ಕೂಡ ಅಷ್ಟೇ ನಾನು ಹೆಚ್ಚಾಗಿ ಬಾಳೆಹಣ್ಣಿನ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತೀನಿ. ಹೂವುಗಳು ಬರಬೇಕು, ಕಲರ್ ಚೆನ್ನಾಗಿರಬೇಕು ಹೂವಿಂದು ಅಂದರೆ, ಬ್ರೈಟಾಗಿ ಬರಬೇಕು ಅಂದರೆ ನೀವು ಬಾಳೆಹಣ್ಣಿನ ಫರ್ಟಿಲೈಸರ್ನ ಕೊಡಬೇಕು. ಬಾಳೆಹಣ್ಣಿನ ಫರ್ಟಿಲೈಸರ್ ಕೂಡ ಅಷ್ಟೇ, ನಾವು ನಮ್ಮ ಗಿಡಗಳಿಗೆ ಏನು ಕಡಿಮೆ ಆಗಿದೆ ಅನ್ನೋದನ್ನು ನೋಡಿಕೊಂಡು ನಾವು ಅದಕ್ಕೆ ಆ್ಯಡ್ ಮಾಡಬೇಕು. ಮತ್ತು ಬಾಳೆಹಣ್ಣಿಗೆ ಬರೀ ಬಾಳೆಹಣ್ಣಿನ ಸಿಪ್ಪೆದು ಕೊಡೋಕ್ಕೆ ಬರುತ್ತೆ, ಬಾಳೆಹಣ್ಣಿಂದು ಕೊಡೋಕ್ಕೆ ಬರುತ್ತೆ. ಅದ್ರ ಜೊತೆಗೆ ಬೇಕು ಅಂದರೆ ನೀವು ಬೇರೆ ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ಫರ್ಟಿಲೈಸರ್ ಮಾತ್ರ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸಾರಿ ಹಾಕಿ ನೋಡಿ ನಿಮ್ಮ ಗಿಡಗಳಿಗೆ. ನೋಡಿ, ಇವತ್ತು ಚೆಂಡು ಹೂವಿಂದ ನಾನು ಒಂದು ಫರ್ಟಿಲೈಸರ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಲಿಕ್ವಿಡ್ ಫರ್ಟಿಲೈಸರ್ ಇದು. ಮನೆಗೆ ಮೊನ್ನೆ ದೀಪಾವಳಿಗೆಲ್ಲ ನಾವು ಬಾಗಿಲಿಗೆ ಆಮೇಲೆ ಡೆಕೋರೇಷನ್ಗೆ ಅಂತ ಹೇಳಿ ಇಟ್ಟಿರ್ತೀವಲ್ಲ, ಅದೆಲ್ಲನೂ ಬಳಸ್ಕೊಂಡು ನಾನು ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಮಾಡ್ತಾಯಿದ್ದೀನಿ. ಇವೆಲ್ಲ ನೋಡಿ, ಹಾರ ಈ ಥರ ಹೂಗಳೇನಾದರೂ ಇದ್ದರೆ ತುಂಬ ಒಳ್ಳೆಯದು. ಅದರಲ್ಲಿ ಚೆಂಡು ಹೂವು ತುಂಬಾ ಒಳ್ಳೆಯದು. ಇನ್ಸೆಕ್ಟ್ಸನ್ನು ದೂರ ಇಡುತ್ತೆ ಇದು. ಇದನ್ನು ನೀವು ಹಾಗೆ ಕಂಪೋಸ್ಟ್ ಕೂಡ ಮಾಡ್ಕೋಬೋದು ಮಣ್ಣಲ್ಲಿ ಹಾಕಿಬಿಟ್ಟು, ಇಲ್ಲಾಂದರೆ ಲಿಕ್ವಿಡ್ ಫಾರ್ಮಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದನ್ನು ಮಾಡಿ ಇಟ್ಟರೆ 3 ತಿಂಗಳ ತನಕ ಬಯೋ ಎಂಜೈಮ್ ಥರನೂ ನೀವು ರೆಡಿ ಮಾಡಿಬಿಟ್ಟು ಗಿಡಗಳಿಗೆ ಕೊಡ್ಬೋದು, ಅಥವಾ ಒಂದು ವಾರ ಬಿಟ್ಟು ಕೂಡ ಕೊಡ್ಬೋದು. ನಾನು ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ನೋಡಿ ಈ ರೀತಿಯಾಗಿರುತ್ತಲ್ಲ, ಒಂದು ಇದನ್ನು ಬಿಡಿ ಬಿಡಿಯಾಗಾದರೂ ಹಾಕಿ, ಇಲ್ಲಾಂದರೆ ಈ ದಾರ ಸಮೇತನಾದರೂ ಹಾಕಿ. ಇದನ್ನು ನಾನು ಇದು ಸ್ವಲ್ಪ ನೀರು, ಒಂದು 4 ಲೀಟ್ರ್ ನೀರಿದೆ, ಆ 4 ಲೀಟ್ರ್ ನೀರಿಗೇ ಇದನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಇದನ್ನು ನೋಡ್ಕೊಂಬಿಟ್ಟು ನೀವು ನೀರನ್ನು ಹಾಕ್ಕೊಳ್ಳಿ. ನೋಡಿ, ಇದರಲ್ಲೂ ಕೂಡ ಸ್ವಲ್ಪ ನೀರಿದೆ, ಹಾಗಾಗಿ ನಾನು ಸ್ವಲ್ಪನೇ ನೀರನ್ನು ಹಾಕ್ತಾ ಇದ್ದೀನಿ. ಇದನ್ನ ನೋಡಿ ನಾನು ನೀರು ಯಾವ ರೀತಿಯಾಗಿದೆ ಅಂತ ಕಲರು. ಇದನ್ನು ನಾನು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಆ್ಯಕ್ಚುಲಿ ನೀರಲ್ಲಿ ಹಾಕಿಟ್ಟಾಗ ತುಂಬ ಚೆನ್ನಾಗಿರುತ್ತೆ ಗಿಡ ಹೂಗಳು, ಒಂದು ವಾರದ ತನಕನೂ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಯಾವ ಕಲರ್ ಆಗಿದೆ ಅಂತ. ಈಗ ಆಲ್ರೆಡಿ ಇದು 4 ದಿನದ್ದು ಹೂವನ್ನು ನಾನು ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆ ಇದರಲ್ಲಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂದು 2 ಲೀಟ್ರ್ ನೀರಿತ್ತು. ಇದು ಸ್ವಲ್ಪ ದೊಡ್ಡದಿದೆ ಉರುಳಿ ನೋಡಿ. ಈಗ ಇದನ್ನು ಚೆನ್ನಾಗಿ ಈ ಥರ ಮುಣುಗಿಸ್ಬೇಕು. ಈ ಥರ ಮುಣುಗಿಸ್ಬಿಟ್ಟು ಒಂದು ಏನಾದರೂ ಮುಚ್ಚಿಬಿಟ್ಟು ಒಂದು ಶೇಡ್ ಏರಿಯಾನಲ್ಲಿ ಇಟ್ಬಿಡಿ. ಒಂದು ವಾರ ಇಡಿ ಮೊದಲು. ನೀವು ಬಯೋ ಎನ್ಸೈಮ್ ಮಾಡೋದಾದರೆ 3 ತಿಂಗಳ ತನಕ ಇದನ್ನು ಇಡ್ಬೋದು. ಇಲ್ಲ ಅಂದರೆ ನೀವು ಒಂದು ವಾರ ಇಟ್ಬಿಟ್ಟು ಇದನ್ನು ಲಿಕ್ವಿಡ್ ಥರ ಕೊಡ್ಬೋದು. ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ನನ್ನ ಮಗಳು ಮಿಕ್ಸ್ ಮಾಡ್ತಾ ಇದ್ದಾಳೆ. ಸರಿ, ಹಾಯ್ ಮಾಡು. ಇದು ಲಿಕ್ವಿಡ್ ಈಗ ಆಲ್ರೆಡಿ ಸ್ವಲ್ಪ ಹೂಗಳು ಕೊಳ್ತೋಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆಯಲ್ಲ ಅದೆಲ್ಲ ಇದು ಒಂದು ವಾರದಲ್ಲಿ ತುಂಬ ಚೆನ್ನಾಗಿ ಕೊಳ್ತೋಗುತ್ತೆ. ಇದಕ್ಕೆ ಇನ್ನೊಂದು ಲೀಟ್ರ್ ಬೇಕಿದ್ದರೆ ನೀರು ಹಾಕ್ಕೋಬೋದು, ಅದು ಮುಣುಗಬೇಕು. ಅಷ್ಟು ನಾವು ನೀರನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಮುಣುಗಿಸ್ಬಿಟ್ಟು ಒಂದು ವಾರ ಇದನ್ನು ಮುಚ್ಚಿ ಇಟ್ಬಿಡಬೇಕು.
ಹೈಲಿ ಮಾಡ್ಬೇಕಮ್ಮ, ಇದು ತಗೊಂಡು ಮಿಕ್ಸ್ ಮಾಡ್ತೀನಿ.
ಈ ಫರ್ಟಿಲೈಸರ್ ಹಾಕೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಗಿಡಗಳಿಗೆ. ನೀವು ಪೌಡರ್ ಫಾರ್ಮಲ್ಲೂ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಲಿಕ್ವಿಡ್ ಫಾರ್ಮಲ್ಲೂ ಕೂಡ ಹಾಕ್ಕೋಬೋದು. ಇನ್ನು ಚಳಿಗಾಲ ಶುರುವಾಗುತ್ತೆ, ಯಾವಾಗಾದರೂ ಸ್ವಲ್ಪ ಬಿಸಿಲಿದ್ದಾಗ ಈ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು. ತುಂಬಾ ಒಳ್ಳೆಯದು ಲಿಕ್ವಿಡ್ ಫರ್ಟಿಲೈಸರ್ಗಳು. ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗಾಗಿ ನಾನು ಒಂದು ವಾರ ಆದಮೇಲೆ ಇದನ್ನು ನಿಮಗೆ ಮತ್ತೆ ತೋರಿಸ್ತೀನಿ, ಹೇಗೆ ಯೂಸ್ ಮಾಡೋದು ಅಂತಲೂ ತೋರಿಸ್ತೀನಿ ನಾನು. ನೀವು ಯಾರಾದ್ರು ನೀರಲ್ಲಿ ಹಾಕಿಟ್ಟಿದ್ದರೆ ನೀವು ಇದನ್ನು 1:2 ರೇಷಿಯೋದಲ್ಲೂ ಕೊಡ್ಬೋದು, 1:4 ರೇಷಿಯೋದಲ್ಲೂ ಇದನ್ನು ಕೊಡ್ಬೋದು. ಒಂದು ನೀರು ಹಾಕಿದ್ರೆ 4 ನೀರು, ಸಾರಿ, ಒಂದು ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ರೆ 4 ನೀರು ಅಥವಾ 2 ನೀರನ್ನು ನೀವು ಸೇರಿಸ್ಕೊಂಡು ಕೊಡಿ. ನಾನು ಇಷ್ಟು ದಿನ ಮಳೆ ಇತ್ತು ಅಂತ ಯಾವುದೇ ಥರ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಮಾಡಿಲ್ಲ. ಈಗ ಒಂದೊಂದೇ ಮಾಡ್ತಾಯಿದ್ದೀನಿ, ಯಾಕಂದರೆ ಇನ್ನೂ ಲಿಕ್ವಿಡ್ ಫರ್ಟಿಲೈಸರ್ ಬೇಕು. ಹಾಗಾಗಿ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇದು ನೋಡಿ, ಎಲೆ ಬಳ್ಳಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ತುಂಬ ಚೆನ್ನಾಗಿ ಗ್ರೋತ್ ಇದೆ ಈಗ. ಇದನ್ನು ಈ ರೀತಿಯಾಗಿ ಕಟ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.